ಅಲ್ಲ, ಕುಡಿದ್ ನಿಷೇಧ ಗೊತ್ತಾಗಂಗಿಲ್ಲ ನಿಮಗ? ಸಾಯಕ್ ಹೋಗ್ಬೇಕ್ ಬೇಡ್ಬೇಕ. ಸತ್ ಮೇಲೆ ಒಂದ್ಸಲ ನೀವ್ ಏನಾರ ದೆವ್ವಾಗಿ ಬಂದ್ರಿಪ್ಪ ಅಂತಂದ್ರ ನಾ ಸಾಯ್ಬಾರ್ದಿತ್ತಂತ ಅನ್ಸಂಗಿಲ್ಲ ನಿಮಗ?
ಇಲ್ಲ, ಯಾರು ಕುಡ್ದಿರ್ತಾರಲ್ಲ ಅವ್ರ ಮೈಯಾಗ ಹೋಗ್ಬಿಡುದು.
ಯಾಕ? ಒಟ್ರಾಗ ಆಕಿ ಗಂಡನ ಕೂಡ ಆಕಿ ಬಾಳೆ ಮಾಡಕ್ ಬಿಡಂಗಿಲ್ಲ ನೀವು ಅಲ್ಲ? Thank you.
ಹಂಗಲ್ಲವಿ, ನೀ ಪ್ರಶ್ನೆ ಕೇಳೋದು ಕೇಳಿದೆ, ಬಹಳ ತಪ್ಪು ಕೇಳಿದಿ.
ಏನಂತ?
ರಾತ್ರಿನ ಯಾಕ ಸಾತ್ರಿ, ರಾತ್ರಿನ ಯಾಕ ಕುಡಿದ್ರಿ ಅಂದ್ರ ಅವಿ, ಅದಕ್ಕೆಲ್ಲ ದೊಡ್ಡ ಕಾರಣ ನೀವ.
ಅದ ಅವ ಹೇಳಿದ್ನಲ್ಲ ನಿಷೇಧ.
ಇಷ್ಟತನ ಹಾಡ್ನಾಗ ಐತಿ, ಮತ್ತ್ಯಾಕ ಪ್ರಶ್ನೆ ಕೇಳ್ತೀರಿ?
ಅಲ್ಲ, ಬೆಳಗ್ಗೆ ಹೋಗಿದ್ರ ಅಕ್ಕಿತ್ತಲ್ಲ.
ಹಂಗಿರಂಗಿಲ್ಲವಿ, ಅದ ಮಾನ ಮರ್ಯಾದೆ ಪ್ರಶ್ನೆ ಇರ್ತೈತಿ, ಹೌದಿಲ್ಲ?
ರಾತ್ರಿ ಸತ್ರ ಮರ್ಯಾದೆ ಹೋಗಂಗಿಲ್ಲ ನೀವು.
I have no chance.
Thank you.
ಇರ್ಲವಿ, ನಿನ್ನ ಪ್ರಶ್ನೆಗೆ ಉತ್ತರ ಅದಾವ. ಈಗ ಇನ್ನೊಂದು ಅದ್ಭುತವಾದ ಯುಗಳ ಗೀತೆಯನ್ನ ತೆಗೆದುಕೊಂಡ್ ಬರ್ತಾ ಇದೀವಿ ನಿಮಗೋಸ್ಕರ. ಕೇಳಿ, ನಮ್ಮ ಜಾನಪದ ಜಾಣ ಶಬ್ಬೀರ್ ಡಾಂಗಿ ಅವರು ಹಾಡಿರುವಂತ ಒಂದು ಅದ್ಭುತವಾದ ಗೀತೆ ತಮ್ಮ ಮುಂದೆ ತೆಗೆದುಕೊಂಡ್ ಬರ್ತಾ ಇದೀವಿ. ಕೇಳಿ ಆನಂದಿಸಿ. ಟ್ರ್ಯಾಕ್ ಸೌಂಡ್ ಪ್ಲೀಸ್. ಹೇಗೆ ಆಗಮಿಸಬೇಕು.
Hello hello.
Hello, okay. ಈಗ ನಮ್ಮ ಪರ್ಸೋನ್ ಅವರ ಅಭಿಮಾನಿಗಳು ವೇದಿಕೆಗೆ ಆಗಮಿಸಿದ್ದಾರೆ. ಅವರ ಒಂದು ವಿಶೇಷ ಸನ್ಮಾನ ನಮ್ಮ ಪರ್ಸೋನ್ ಅವ್ರಿಗೆ.
ಅಣ್ಣ.
ಓಕೆ, ಈ ನಿಮ್ಮ ಪ್ರೀತಿ, ಈ ನಿಮ್ಮ ಅಭಿಮಾನ ಯಾವತ್ತೂ ಹೀಗೆ ಇರಲಿ ನಮ್ಮ ಪರ್ಸೋನ್ ಅವರ ಮೇಲೆ ಅಂತ ಹೇಳ್ತಾ, ಯಾಕಪ್ಪ ಅಂತಂದ್ರೆ ಅವರು ಸಾಕಷ್ಟು ಗೀತೆಗಳನ್ನು ಹಾಡಿದ್ದಾರೆ. ನಿಜವಾಗ್ಲೂ ಹಾಡುಗಳ ಲೆಕ್ಕನೇ ಇಲ್ಲ. ಆದ್ರೆ ಇತ್ತೀಚೆಗೆ ಸಾಕಷ್ಟು ಟ್ರೆಂಡ್ ಮಾಡ್ತಾ ಇದೆ ಕೆಲವೊಂದಿಷ್ಟು ಹಾಡುಗಳು. ಏನೇ ಹಾಡುಗಳು ವೈರಲ್ ಆದ್ರೂ ಕೂಡ ಅದಕ್ಕೆ ಮೂಲ ಕಾರಣ ನಮ್ಮ ಸೋಷಿಯಲ್ ಮೀಡಿಯಾದವರು. ಅವ್ರಿಗೆ ಎಷ್ಟು ಅಭಿನಂದನೆ ಹೇಳಿದ್ರು ಕೂಡ ತುಂಬಾ ಕಡಿಮೆನೆ. ಹಾಗಾಗಿ ನಿಮ್ಮ ಪ್ರೋತ್ಸಾಹ, ನಿಮ್ಮ ಸಹಕಾರ ಯಾವತ್ತೂ ಹೀಗೆ ಇರಲಿ ಅಂತ ಹೇಳ್ತಾ ಪರ್ಸೋನ್ ಅವರ ಅಭಿಮಾನಿಗಳಿಗೆ ತುಂಬಾ ತುಂಬಾ ಧನ್ಯವಾದಗಳು.
ಸನ್ಮಾನ ಮಾಡಿದವರಿಗೆ ಧನ್ಯವಾದಗಳು.
ತುಂಬಾ ಧನ್ಯವಾದಗಳು. Okay, thank you so much. Okay, ನಮ್ಗೆ ಕಮಿಟಿ ಅವ್ರು ವಿನಂತಿ ಮಾಡ್ಕೋತಾ ಇದ್ದಾರೆ, ನೀವು ಕಲಾವಿದರಿಗೆ ಸನ್ಮಾನ ಮಾಡೋರು ಅಭಿಮಾನ ಪ್ರೀತಿ ಇದ್ರೆ ಕಾರ್ಯಕ್ರಮ ಮುಗಿದ್ಮೇಲೆ ಕೊನೆಗೆ ಒಂದು ಅರ್ಧ ಗಂಟೆ ಅವಕಾಶ ಮಾಡಿಕೊಡ್ತೀವಿ, ಅವಾಗ ತಾವೆಲ್ಲರೂ ಸನ್ಮಾನಕ್ಕೆ ಬರ್ಬೇಕಂತ ಹೇಳಿ ನಮ್ಮ ಕಮಿಟಿ ಅವ್ರು ಹೇಳಕತ್ತಾರೆ. ಯಾಕಂದ್ರೆ ಮಧ್ಯದಲ್ಲಿ ತೊಂದರೆ ಆಗ್ಬೋದು, ಹಾಗಾಗಿ.
ಅಣ್ಣ, ಎಲ್ರು ಕಾಣಕತ್ತೀರಿ ನನಗ್ ನೋಡಾತಿನ.
Okay, track sound please. ಹಾ, ಡಿಜೆ ಹುಡುಗ ಹಂಗೇನಿಲ್ಲ ತಗೋ. Track sound.
ಹುಡುಗ ಹಂಗೇನಿಲ್ಲ, ನಿನಗ ಕೊಡ್ತೀನಲ್ಲ, ಚಿಂತೆ ಮಾಡೋ.
ಹೌದು.